Hi friend, welcome back my channel. So ಇವತ್ತು ಎಣ್ಗಾಯಿ ಬದನೆಕಾಯಿ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್. ನಾನು ಇವಾಗ ಅದನ್ನು ನೀರಲ್ಲೆಲ್ಲ ನೆನೆಸ್ಕೊಂಡಿದ್ದೀನಿ, ಬದನೆಕಾಯಿನ ಕಟ್ ಮಾಡಿ ಮತ್ತು ಸೆಂಟ್ರಿಗೆ ಮತ್ತು ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ಇದು ಎಣ್ಣೆಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ ಮತ್ತು ಇವಾಗೆಲ್ಲ ಬದನೆಕಾಯಿನೆಲ್ಲ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ನಮ್ಮ ಮಾಮೂಲಿ ಏನು ಮಸಾಲೆ ರುಬ್ಕೋತೀವಲ್ಲ ಅದೇ ಥರನೇ ಮಟನ್ ಪುಡಿ ಎಲ್ಲ ಹಾಕಿ, ಕಾಯಿ ತೆಂಗಿನಕಾಯಿ ತುರಿ ಮತ್ತು ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಿ ರುಬ್ಕೊಂಡಿರೋದು ಮಸಾಲೆ ಮತ್ತು ಮಟನ್ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಡಿಪ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಅದು ಇದನ್ನು ಸ್ವಲ್ಪ ಎಣ್ಣೆಲ್ಲೇ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಅದು ನಾನು ಮಿಕ್ಸ್ ಮಿಕ್ಸಿ ಮಾಡ್ಕೊಂಡಿರೋದನ್ನೆಲ್ಲ ಹಾಕಿ ಇದು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಟ್ ಬೇಗ ಆಗುತ್ತೆ ಫ್ರೆಂಡ್ ಈ ಥರ ಮಾಡಿಕೊಂಡ್ರೆ. ಏನಾದರೂ ಏನಾದರೂ ಅರ್ಜೆಂಟಾಗಿ ಏನಾದರೂ ಮಾಡಬೇಕು ಅಂತಂದರೆ ಜಸ್ಟ್ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ರೆ ಸಾಕು. ಒಂದು ನಾಲ್ಕೈದು ಬದನೆಕಾಯಿ ಇದ್ದರೆ ಬೇಗ ಮಾಡ್ಕೋಬೋದು, ಬಟ್ ಚೆನ್ನಾಗೂ ಇರುತ್ತೆ. ಹಾಗೆ ಫ್ರೆಂಡ್, ನನ್ನ ವೀಡಿಯೋ ಕೊನೆಯವರೆಗೂ ನೋಡಿ. ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಅಂದರೆ ಅತಿ ಅಂದರೆ ಬೇಗ ಸುಲಭವಾಗಿ ಬೇಗ ಬೇಗ ಆಗುತ್ತೆ. ಜಸ್ಟ್ ಜಸ್ಟ್ ಇದು ಎಣ್ಣೆಲೆಲ್ಲ ಫ್ರೈ ಆಗಿರುತ್ತಲ್ಲ, ಬೇಗನೂ ಆಗುತ್ತೆ. ನಾನೆಲ್ಲ ಎಲ್ಲ ಫ್ರೈ ಮಾಡಿಕೊಂಡು ಬದನೆಕಾಯಿನ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿ ಮತ್ತು ಅದನ್ನು ನಾನು ಮಿಕ್ಸಿ ಮಾಡಿದ್ನೆಲ್ಲ ಮಸಾಲೆ ಮಸಾಲೆ ಎಲ್ಲ ಹಾಕಿ ಮತ್ತು ಅದನ್ನು ಇದು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ ಇದು, ನೀರು ಥರ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತು ಇದನ್ನು ನಮ್ಮ ಚಪಾತಿಗೂ ಮತ್ತು ರೈಸ್ಗೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮುದ್ದೆಗೂ ಹಾಕ್ಕೋಬೋದು. ನಾನು ಮುದ್ದೆಗೆ ಹಾಕ್ಕೊಂಡೆ, ಚೆನ್ನಾಗಿತ್ತು. ಬಟ್ ಎಲ್ಲದಕ್ಕೂ ತಿನ್ಬೋದು ಫ್ರೆಂಡ್, ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಮಾಡ್ಕೋಬೇಕು ಅಂತಿರುತ್ತೆ. ಅಂದರೆ ಮತ್ತೆ ನಾವು daily ಬೇಳೆ ಸಾರು ಅದು ಇದು ಮಾಡಿ ಒಂಥರ ಬೋರ್ ಆಗಿದ್ರೆ ಈ ಥರ ಒಂದು ಟೈಮ್ ಮಾಡ್ಕೋಬೋದು ಫ್ರೆಂಡ್, ಚೆನ್ನಾಗಿರುತ್ತೆ. ನಾನು ಮುದ್ದೆ ಜೊತೆ ತಿಂತಾಯಿದ್ದೀನಿ. ಓಕೆ ಫ್ರೆಂಡ್, thank you ನನ್ನ ವೀಡಿಯೋ ನೋಡಿದ್ದು.